ಮಾಡಿಕೊಂಡು ಅಧಿಕಾರಿಗಳ ಮೇಲೂ ಕೂಡ ಅತ್ಯಾಚಾರವನ್ನ ಮಾಡಿದಂತಹ ತಪ್ಪಿಗೆ ಜೀವಾವಧಿ ಶಿಕ್ಷೆಯನ್ನ ಈಗ ಕೋರ್ಟ್ ಪ್ರಕಟಿಸಿದೆ. ಜೀವಾವಧಿ ಶಿಕ್ಷೆಯ ಜೊತೆಯಲ್ಲಿ 5 ಲಕ್ಷ ರೂಪಾಯಿ ದಂಡ. ಇದು ಒಂದೇ ಒಂದು ಕೇಸ್ನಲ್ಲಿ ಆಗಿರುವಂತಹ ಶಿಕ್ಷೆ. ಇನ್ನೂ 3 ಕೇಸ್ಗಳು ಬಾಕಿ ಇದೆ. ಪ್ರಜ್ವಲ್ಗೆ 376 ಸಬ್ಕ್ಲಾಸ್ 2ರ ಅಡಿಯಲ್ಲಿ ಶಿಕ್ಷೆಯನ್ನ ಪ್ರಕಟ ಮಾಡಿದ್ದಾರೆ. ಜೀವಾವಧಿ ಶಿಕ್ಷೆಯನ್ನ ಪ್ರಕಟಿಸಿದ್ದಾರೆ.
ಅತ್ಯಾಚಾರಕ್ಕೆ ಇರ್ತಕ್ಕಂಥ ಶಿಕ್ಷೆ ಅದು. 376 ಸಬ್ ಕ್ಲಾಸ್ 2 N ಮತ್ತು K ಪ್ರಜ್ವಲ್ಗೆ ಈ ಒಂದು ಸೆಕ್ಷನ್ಗಳ ಅಡಿಯಲ್ಲಿ ಜೀವನ ಪರ್ಯಂತ ಶಿಕ್ಷೆಯನ್ನ ವಿಧಿಸಲಾಗಿದೆ. ಮುಖ್ಯವಾಗಿ ಅತ್ಯಾಚಾರ ಮತ್ತು ಆ ಸಂತ್ರಸ್ತೆಯ ಹೇಳಿಕೆ ಬಹಳ ದೊಡ್ಡ ಸಾಕ್ಷಿ ಈ ಪ್ರಕರಣದಲ್ಲಿ. ಸಂತ್ರಸ್ತೆಯ ಹೇಳಿಕೆ ನೋಡಿ, ಇವತ್ತು ಅತ್ಯಾಚಾರ ಪ್ರಕರಣಗಳಲ್ಲಿ ಸಂತ್ರಸ್ತೆಯ ಹೇಳಿಕೆ ಎಷ್ಟು ದೊಡ್ಡ ಸಾಕ್ಷಿ ಆಗುತ್ತೆ ಅನ್ನೋದಕ್ಕೆ ಈ ಪ್ರಕರಣ ಬಹಳ ದೊಡ್ಡ ಉದಾಹರಣೆ. ಪ್ರಜ್ವಲ್ಗೆ ಇದು ಜೀವಾವಧಿ ಶಿಕ್ಷೆ ಅಲ್ಲ ವೀಕ್ಷಕರೇ, ಜೀವನ ಪರ್ಯಂತ ಶಿಕ್ಷೆ ಇದು. ಖಂಡಿತವಾಗ್ಲೂ prajwal revanna ಅವರಿಗೆ ಜೀವನ ಪರ್ಯಂತದ ಶಿಕ್ಷೆ ಇದು. ಇನ್ನೊಬ್ಬರ ಬದುಕನ್ನ ಹಾಳು ಮಾಡಿದ್ರೆ ಹೀಗೆ ಜೀವನ ಪರ್ಯಂತದ ಶಿಕ್ಷೆ ಆಗುತ್ತೆ ಅನ್ನೋದಕ್ಕೆ ಕರ್ನಾಟಕದ ಕಾನೂನು, ಭಾರತದ ಕಾನೂನು ವಿಧಿಸಿರ್ತಕ್ಕಂಥ ಈ ಶಿಕ್ಷೆಯ ಸಾಕ್ಷಿ. ಗರಿಷ್ಠ ಪ್ರಮಾಣದ ಶಿಕ್ಷೆಯನ್ನ ಕೊಡಲಾಗಿದೆ. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಯಾವ್ಯಾವ ಕಾರಣಗಳಿಗಾಗಿ prajwal revanna ಅವರಿಗೆ ಗರಿಷ್ಠ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳ್ತಾ ಇದ್ರು, ಹಾಗೆ ಗರಿಷ್ಠ ಪ್ರಮಾಣದ ಶಿಕ್ಷೆಯನ್ನ ಕೊಡಲಾಗಿದೆ.
ಜೀವಾವಧಿಯಲ್ಲ, ಜೀವನ ಪರ್ಯಂತ ಶಿಕ್ಷೆ. ಜೀವನ ಪರ್ಯಂತ ಶಿಕ್ಷೆ. ಆತ ಜೀವಂತವಾಗಿರೋವರೆಗೂ ಕೂಡ ಶಿಕ್ಷೆಯನ್ನ ಅನುಭವಿಸಬೇಕು. ಯಶ್ ಮಾಡಿಕೊಂಡು ಅಧಿಕಾರಿಗಳ ಮೇಲೂ ಕೂಡ ಅತ್ಯಾಚಾರವನ್ನ ಮಾಡಿದಂತಹ ತಪ್ಪಿಗೆ ಜೀವಾವಧಿ ಶಿಕ್ಷೆಯನ್ನ ಈಗ ಕೋರ್ಟ್ ಪ್ರಕಟಿಸಿದೆ. ಜೀವಾವಧಿ ಶಿಕ್ಷೆಯ ಜೊತೆಯಲ್ಲಿ 5 ಲಕ್ಷ ರೂಪಾಯಿ ದಂಡ. ಇದು ಒಂದೇ ಒಂದು ಕೇಸ್ನಲ್ಲಿ ಆಗಿರುವಂತಹ ಶಿಕ್ಷೆ. ಇನ್ನೂ 3 ಕೇಸ್ಗಳು ಬಾಕಿ ಇದೆ. ಪ್ರಜ್ವಲ್ಗೆ 376 ಸಬ್ಕ್ಲಾಸ್ 2ರ ಅಡಿಯಲ್ಲಿ ಶಿಕ್ಷೆಯನ್ನ ಪ್ರಕಟ ಮಾಡಿದ್ದಾರೆ. ಜೀವಾವಧಿ ಶಿಕ್ಷೆಯನ್ನ ಪ್ರಕಟಿಸಿದ್ದಾರೆ.
ಅತ್ಯಾಚಾರಕ್ಕೆ ಇರ್ತಕ್ಕಂಥ ಶಿಕ್ಷೆ ಅದು. 376 ಸಬ್ ಕ್ಲಾಸ್ 2 N ಮತ್ತು K ಪ್ರಜ್ವಲ್ಗೆ ಈ ಒಂದು ಸೆಕ್ಷನ್ಗಳ ಅಡಿಯಲ್ಲಿ ಜೀವನ ಪರ್ಯಂತ ಶಿಕ್ಷೆಯನ್ನ ವಿಧಿಸಲಾಗಿದೆ. ಮುಖ್ಯವಾಗಿ ಅತ್ಯಾಚಾರ ಮತ್ತು ಆ ಸಂತ್ರಸ್ತೆಯ ಹೇಳಿಕೆ ಬಹಳ ದೊಡ್ಡ ಸಾಕ್ಷಿ ಈ ಪ್ರಕರಣದಲ್ಲಿ. ಸಂತ್ರಸ್ತೆಯ ಹೇಳಿಕೆ ನೋಡಿ, ಇವತ್ತು ಅತ್ಯಾಚಾರ ಪ್ರಕರಣಗಳಲ್ಲಿ ಸಂತ್ರಸ್ತೆಯ ಹೇಳಿಕೆ ಎಷ್ಟು ದೊಡ್ಡ ಸಾಕ್ಷಿ ಆಗುತ್ತೆ ಅನ್ನೋದಕ್ಕೆ ಈ ಪ್ರಕರಣ ಬಹಳ ದೊಡ್ಡ ಉದಾಹರಣೆ. ಪ್ರಜ್ವಲ್ಗೆ ಇದು ಜೀವಾವಧಿ ಶಿಕ್ಷೆ ಅಲ್ಲ ವೀಕ್ಷಕರೇ, ಜೀವನ ಪರ್ಯಂತ ಶಿಕ್ಷೆ ಇದು. ಖಂಡಿತವಾಗ್ಲೂ prajwal revanna ಅವರಿಗೆ ಜೀವನ ಪರ್ಯಂತದ ಶಿಕ್ಷೆ ಇದು. ಇನ್ನೊಬ್ಬರ ಬದುಕನ್ನ ಹಾಳು ಮಾಡಿದ್ರೆ ಹೀಗೆ ಜೀವನ ಪರ್ಯಂತದ ಶಿಕ್ಷೆ ಆಗುತ್ತೆ ಅನ್ನೋದಕ್ಕೆ ಕರ್ನಾಟಕದ ಕಾನೂನು, ಭಾರತದ ಕಾನೂನು ವಿಧಿಸಿರ್ತಕ್ಕಂಥ ಈ ಶಿಕ್ಷೆಯ ಸಾಕ್ಷಿ. ಗರಿಷ್ಠ ಪ್ರಮಾಣದ ಶಿಕ್ಷೆಯನ್ನ ಕೊಡಲಾಗಿದೆ. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಯಾವ್ಯಾವ ಕಾರಣಗಳಿಗಾಗಿ prajwal revanna ಅವರಿಗೆ ಗರಿಷ್ಠ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳ್ತಾ ಇದ್ರು, ಹಾಗೆ ಗರಿಷ್ಠ ಪ್ರಮಾಣದ ಶಿಕ್ಷೆಯನ್ನ ಕೊಡಲಾಗಿದೆ.
ಜೀವಾವಧಿಯಲ್ಲ, ಜೀವನ ಪರ್ಯಂತ ಶಿಕ್ಷೆ, ಜೀವನ ಪರ್ಯಂತ ಶಿಕ್ಷೆ. ಆತ ಜೀವಂತವಾಗಿರೋವರೆಗೂ ಕೂಡ ಶಿಕ್ಷೆಯನ್ನ ಅನುಭವಿಸಬೇಕು. ಯಶ್ ಮಾಡಿಕೊಂಡು ಅಧಿಕಾರಿಗಳ ಮೇಲೂ ಕೂಡ ಅತ್ಯಾಚಾರವನ್ನ ಮಾಡಿದಂತ ತಪ್ಪಿಗೆ ಜೀವಾವಧಿ ಶಿಕ್ಷೆಯನ್ನ ಈಗ ಕೋರ್ಟ್ ಪ್ರಕಟಿಸಿದೆ. ಜೀವಾವಧಿ ಶಿಕ್ಷೆಯ ಜೊತೆಯಲ್ಲಿ 5 ಲಕ್ಷ ರೂಪಾಯಿ ದಂಡ. ಇದು ಒಂದೇ ಒಂದು ಕೇಸ್ನಲ್ಲಿ ಆಗಿರುವಂತಹ ಶಿಕ್ಷೆ. ಇನ್ನೂ 3 ಕೇಸ್ಗಳು ಬಾಕಿ ಇದೆ. ಪ್ರಜ್ವಲ್ಗೆ 376 ಸಬ್ ಕ್ಲಾಸ್ 2ರ ಅಡಿಯಲ್ಲಿ ಶಿಕ್ಷೆಯನ್ನ ಪ್ರಕಟ ಮಾಡಿದ್ದಾರೆ. ಜೀವಾವಧಿ ಶಿಕ್ಷೆಯನ್ನ ಪ್ರಕಟಿಸಿದ್ದಾರೆ.
ಅತ್ಯಾಚಾರಕ್ಕೆ ಇರ್ತಕ್ಕಂಥ ಶಿಕ್ಷೆ ಅದು. 376 ಸಬ್ ಕ್ಲಾಸ್ 2 N ಮತ್ತು K ಪ್ರಜ್ವಲ್ಗೆ ಈ ಒಂದು ಸೆಕ್ಷನ್ಗಳ ಅಡಿಯಲ್ಲಿ ಜೀವನ ಪರ್ಯಂತ ಶಿಕ್ಷೆಯನ್ನ ವಿಧಿಸಲಾಗಿದೆ. ಮುಖ್ಯವಾಗಿ ಅತ್ಯಾಚಾರ ಮತ್ತು ಆ ಸಂತ್ರಸ್ತೆಯ ಹೇಳಿಕೆ ಬಹಳ ದೊಡ್ಡ ಸಾಕ್ಷಿ ಈ ಪ್ರಕರಣದಲ್ಲಿ. ಸಂತ್ರಸ್ತೆಯ ಹೇಳಿಕೆ ನೋಡಿ, ಇವತ್ತು ಅತ್ಯಾಚಾರ ಪ್ರಕರಣಗಳಲ್ಲಿ ಸಂತ್ರಸ್ತೆಯ ಹೇಳಿಕೆ ಎಷ್ಟು ದೊಡ್ಡ ಸಾಕ್ಷಿ ಆಗುತ್ತೆ ಅನ್ನೋದಕ್ಕೆ ಈ ಪ್ರಕರಣ ಬಹಳ ದೊಡ್ಡ ಉದಾಹರಣೆ. ಪ್ರಜ್ವಲ್ಗೆ ಇದು ಜೀವಾವಧಿ ಶಿಕ್ಷೆ ಅಲ್ಲ ವೀಕ್ಷಕರೇ, ಜೀವನ ಪರ್ಯಂತ ಶಿಕ್ಷೆ ಇದು. ಖಂಡಿತವಾಗ್ಲೂ prajwal revanna ಅವರಿಗೆ ಜೀವನ ಪರ್ಯಂತದ ಶಿಕ್ಷೆ ಇದು. ಇನ್ನೊಬ್ಬರ ಬದುಕನ್ನ ಹಾಳು ಮಾಡಿದ್ರೆ ಹೀಗೆ ಜೀವನ ಪರ್ಯಂತದ ಶಿಕ್ಷೆ ಆಗುತ್ತೆ ಅನ್ನೋದಕ್ಕೆ ಕರ್ನಾಟಕದ ಕಾನೂನು, ಭಾರತದ ಕಾನೂನು ವಿಧಿಸಿರ್ತಕ್ಕಂಥ ಈ ಶಿಕ್ಷೆಯ ಸಾಕ್ಷಿ. ಗರಿಷ್ಠ ಪ್ರಮಾಣದ ಶಿಕ್ಷೆಯನ್ನ ಕೊಡಲಾಗಿದೆ. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಯಾವ್ಯಾವ ಕಾರಣಗಳಿಗಾಗಿ prajwal revanna ಅವರಿಗೆ ಗರಿಷ್ಠ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳ್ತಾ ಇದ್ರು, ಹಾಗೆ ಗರಿಷ್ಠ ಪ್ರಮಾಣದ ಶಿಕ್ಷೆಯನ್ನ ಕೊಡಲಾಗಿದೆ.
ಜೀವಾವಧಿಯಲ್ಲ, ಜೀವನ ಪರ್ಯಂತ ಶಿಕ್ಷೆ, ಜೀವನ ಪರ್ಯಂತ ಶಿಕ್ಷೆ. ಆತ ಜೀವಂತವಾಗಿರೋವರೆಗೂ ಕೂಡ ಶಿಕ್ಷೆಯನ್ನ ಅನುಭವಿಸಬೇಕು. ಯಶ್ ಮಾಡಿಕೊಂಡು ಅಧಿಕಾರಿಗಳ ಮೇಲೂ ಕೂಡ ಅತ್ಯಾಚಾರವನ್ನ ಮಾಡಿದಂತ ತಪ್ಪಿಗೆ ಜೀವಾವಧಿ ಶಿಕ್ಷೆಯನ್ನ ಈಗ ಕೋರ್ಟ್ ಪ್ರಕಟಿಸಿದೆ. ಜೀವಾವಧಿ ಶಿಕ್ಷೆಯ ಜೊತೆಯಲ್ಲಿ 5 ಲಕ್ಷ ರೂಪಾಯಿ ದಂಡ. ಇದು ಒಂದೇ ಒಂದು ಕೇಸ್ನಲ್ಲಿ ಆಗಿರುವಂತಹ ಶಿಕ್ಷೆ. ಇನ್ನೂ 3 ಕೇಸ್ಗಳು ಬಾಕಿ ಇದೆ. ಪ್ರಜ್ವಲ್ಗೆ 376 ಸಬ್ ಕ್ಲಾಸ್ 2ರ ಅಡಿಯಲ್ಲಿ ಶಿಕ್ಷೆಯನ್ನ ಪ್ರಕಟ ಮಾಡಿದ್ದಾರೆ. ಜೀವಾವಧಿ ಶಿಕ್ಷೆಯನ್ನ ಪ್ರಕಟಿಸಿದ್ದಾರೆ.
ಅತ್ಯಾಚಾರಕ್ಕೆ ಇರ್ತಕ್ಕಂಥ ಶಿಕ್ಷೆ ಅದು. 376 ಸಬ್ ಕ್ಲಾಸ್ 2 N ಮತ್ತು K ಪ್ರಜ್ವಲ್ಗೆ ಈ ಒಂದು ಸೆಕ್ಷನ್ಗಳ ಅಡಿಯಲ್ಲಿ ಜೀವನ ಪರ್ಯಂತ ಶಿಕ್ಷೆಯನ್ನ ವಿಧಿಸಲಾಗಿದೆ. ಮುಖ್ಯವಾಗಿ ಅತ್ಯಾಚಾರ ಮತ್ತು ಆ ಸಂತ್ರಸ್ತೆಯ ಹೇಳಿಕೆ ಬಹಳ ದೊಡ್ಡ ಸಾಕ್ಷಿ ಈ ಪ್ರಕರಣದಲ್ಲಿ. ಸಂತ್ರಸ್ತೆಯ ಹೇಳಿಕೆ ನೋಡಿ, ಇವತ್ತು ಅತ್ಯಾಚಾರ ಪ್ರಕರಣಗಳಲ್ಲಿ ಸಂತ್ರಸ್ತೆಯ ಹೇಳಿಕೆ ಎಷ್ಟು ದೊಡ್ಡ ಸಾಕ್ಷಿ ಆಗುತ್ತೆ ಅನ್ನೋದಕ್ಕೆ ಈ ಪ್ರಕರಣ ಬಹಳ ದೊಡ್ಡ ಉದಾಹರಣೆ. ಪ್ರಜ್ವಲ್ಗೆ ಇದು ಜೀವಾವಧಿ ಶಿಕ್ಷೆ ಅಲ್ಲ ವೀಕ್ಷಕರೇ, ಜೀವನ ಪರ್ಯಂತ ಶಿಕ್ಷೆ ಇದು. ಖಂಡಿತವಾಗ್ಲೂ prajwal revanna ಅವರಿಗೆ ಜೀವನ ಪರ್ಯಂತದ ಶಿಕ್ಷೆ ಇದು. ಇನ್ನೊಬ್ಬರ ಬದುಕನ್ನ ಹಾಳು ಮಾಡಿದ್ರೆ ಹೀಗೆ ಜೀವನ ಪರ್ಯಂತದ ಶಿಕ್ಷೆ ಆಗತ್ತೆ ಅನ್ನೋದಕ್ಕೆ ಕರ್ನಾಟಕದ ಕಾನೂನು, ಭಾರತದ ಕಾನೂನು ವಿಧಿಸಿರ್ತಕ್ಕಂಥ ಈ ಶಿಕ್ಷೆಯ ಸಾಕ್ಷಿ. ಗರಿಷ್ಠ ಪ್ರಮಾಣದ ಶಿಕ್ಷೆಯನ್ನ ಕೊಡಲಾಗಿದೆ. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಯಾವ್ಯಾವ ಕಾರಣಗಳಿಗಾಗಿ prajwal revanna ಅವರಿಗೆ ಗರಿಷ್ಠ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳ್ತಾ ಇದ್ರು, ಹಾಗೆ ಗರಿಷ್ಠ ಪ್ರಮಾಣದ ಶಿಕ್ಷೆಯನ್ನ ಕೊಡಲಾಗಿದೆ.
ಜೀವಾವಧಿಯಲ್ಲ, ಜೀವನ ಪರ್ಯಂತ ಶಿಕ್ಷೆ, ಜೀವನ ಪರ್ಯಂತ ಶಿಕ್ಷೆ. ಆತ ಜೀವಂತವಾಗಿರೋವರೆಗೂ ಕೂಡ ಶಿಕ್ಷೆಯನ್ನ ಅನುಭವಿಸಬೇಕು. ಯಶ್ ಮಾಡಿಕೊಂಡು ಅಧಿಕಾರಿಗಳ ಮೇಲೂ ಕೂಡ ಅತ್ಯಾಚಾರವನ್ನ ಮಾಡಿದಂತ ತಪ್ಪಿಗೆ ಜೀವಾವಧಿ ಶಿಕ್ಷೆಯನ್ನ ಈಗ ಕೋರ್ಟ್ ಪ್ರಕಟಿಸಿದೆ. ಜೀವಾವಧಿ ಶಿಕ್ಷೆಯ ಜೊತೆಯಲ್ಲಿ 5 ಲಕ್ಷ ರೂಪಾಯಿ ದಂಡ. ಇದು ಒಂದೇ ಒಂದು ಕೇಸ್ನಲ್ಲಿ ಆಗಿರುವಂತಹ ಶಿಕ್ಷೆ. ಇನ್ನೂ 3 ಕೇಸ್ಗಳು ಬಾಕಿ ಇದೆ. ಪ್ರಜ್ವಲ್ಗೆ 376 ಸಬ್ ಕ್ಲಾಸ್ 2ರ ಅಡಿಯಲ್ಲಿ ಶಿಕ್ಷೆಯನ್ನ ಪ್ರಕಟ ಮಾಡಿದ್ದಾರೆ. ಜೀವಾವಧಿ ಶಿಕ್ಷೆಯನ್ನ ಪ್ರಕಟಿಸಿದ್ದಾರೆ.
ಅತ್ಯಾಚಾರಕ್ಕೆ ಇರ್ತಕ್ಕಂಥ ಶಿಕ್ಷೆ ಅದು. 376 ಸಬ್ ಕ್ಲಾಸ್ 2 N ಮತ್ತು K ಪ್ರಜ್ವಲ್ಗೆ ಈ ಒಂದು ಸೆಕ್ಷನ್ಗಳ ಅಡಿಯಲ್ಲಿ ಜೀವನ ಪರ್ಯಂತ ಶಿಕ್ಷೆಯನ್ನ ವಿಧಿಸಲಾಗಿದೆ. ಮುಖ್ಯವಾಗಿ ಅತ್ಯಾಚಾರ ಮತ್ತು ಆ ಸಂತ್ರಸ್ತೆಯ ಹೇಳಿಕೆ ಬಹಳ ದೊಡ್ಡ ಸಾಕ್ಷಿ ಈ ಪ್ರಕರಣದಲ್ಲಿ. ಸಂತ್ರಸ್ತೆಯ ಹೇಳಿಕೆ ನೋಡಿ, ಇವತ್ತು ಅತ್ಯಾಚಾರ ಪ್ರಕರಣಗಳಲ್ಲಿ ಸಂತ್ರಸ್ತೆಯ ಹೇಳಿಕೆ ಎಷ್ಟು ದೊಡ್ಡ ಸಾಕ್ಷಿ ಆಗುತ್ತೆ ಅನ್ನೋದಕ್ಕೆ ಈ ಪ್ರಕರಣ ಬಹಳ ದೊಡ್ಡ ಉದಾಹರಣೆ. ಪ್ರಜ್ವಲ್ಗೆ ಇದು ಜೀವಾವಧಿ ಶಿಕ್ಷೆ ಅಲ್ಲ ವೀಕ್ಷಕರೇ, ಜೀವನ ಪರ್ಯಂತ ಶಿಕ್ಷೆ ಇದು. ಖಂಡಿತವಾಗ್ಲೂ prajwal revanna ಅವರಿಗೆ ಜೀವನ ಪರ್ಯಂತದ ಶಿಕ್ಷೆ ಇದು. ಇನ್ನೊಬ್ಬರ ಬದುಕನ್ನ ಹಾಳು ಮಾಡಿದ್ರೆ ಹೀಗೆ ಜೀವನ ಪರ್ಯಂತದ ಶಿಕ್ಷೆ ಆಗುತ್ತೆ ಅನ್ನೋದಕ್ಕೆ ಕರ್ನಾಟಕದ ಕಾನೂನು, ಭಾರತದ ಕಾನೂನು ವಿಧಿಸಿರ್ತಕ್ಕಂಥ ಈ ಶಿಕ್ಷೆಯ ಸಾಕ್ಷಿ. ಗರಿಷ್ಠ ಪ್ರಮಾಣದ ಶಿಕ್ಷೆಯನ್ನ ಕೊಡಲಾಗಿದೆ. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಯಾವ್ಯಾವ ಕಾರಣಗಳಿಗಾಗಿ prajwal revanna ಅವರಿಗೆ ಗರಿಷ್ಠ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳ್ತಾ ಇದ್ರು, ಹಾಗೆ ಗರಿಷ್ಠ ಪ್ರಮಾಣದ ಶಿಕ್ಷೆಯನ್ನ ಕೊಡಲಾಗಿದೆ.
ಜೀವಾವಧಿಯಲ್ಲ, ಜೀವನ ಪರ್ಯಂತ ಶಿಕ್ಷೆ, ಜೀವನ ಪರ್ಯಂತ ಶಿಕ್ಷೆ. ಆತ ಜೀವಂತವಾಗಿರೋವರೆಗೂ ಕೂಡ ಶಿಕ್ಷೆಯನ್ನ ಅನುಭವಿಸಬೇಕು.